ಅತ್ಯಾಚಾರಿಗಳೇ ಹೆದರ್ಕೊಳ್ಬೇಡಿ, ನಿಮ್ಮ ರಕ್ಷಣೆಗೆ ಭ್ರಷ್ಟಾಚಾರಿಗಳಿದ್ದಾರೆ. ಯಾಕೆ ಹೆದರ್ಕೋತೀರಾ? ನೋಡಿ, ಹದ್ಮೂರು ವರ್ಷದಿಂದ ಸೌಜನ್ಯ ಕೇಸೇ ಸಾರ್ಟ್ ಔಟ್ ಆಗ್ಲಿಲ್ಲ. ಎಷ್ಟೆಷ್ಟು ಭ್ರಷ್ಟಾಚಾರ ನಡೆದಿದೆಯೋ ಏನೋ ಗೊತ್ತಿಲ್ಲ, ನಡೆದಿರ್ಬೋದು, ನಡೀದೇನೋ ಇರ್ಬೋದು. ಫಸ್ಟ್ ಅಲ್ಲಿಗೆ ಒಂದು ಲೋಕಾಯುಕ್ತನ ನೇಮಕ ಮಾಡಿ ಫಸ್ಟ್ ಅಲ್ಲಿ ಏನ್ ನಡೀತಾ ಇದೆ ಟ್ರಾನ್ಸಾಕ್ಷನ್ ಅಂತ ಹೇಳಿ ಅಧಿಕಾರಿಗಳನ್ನ ಒಂದಷ್ಟು ತನಿಖೆ ಮಾಡ್ಬೇಕೇನೋ ಅಂತ ನನಗನ್ಸುತ್ತೆ. ನನಗೆ ಅಲ್ಲ, ಸುಮಾರು ಜನ ಇದನ್ನ ಅಭಿಪ್ರಾಯ ಪಟ್ಟಿದ್ದಾರೆ. ಸರಿ ಇರ್ಲಿ, ಎಲ್ಲಾ ಪೊಲೀಸ್ನವರು ಹಾಗೆ ಅಂತ ನಾವ್ ಹೇಳಲಿಕ್ ಬರಲ್ಲ. ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರು ಎಲ್ಲರೂ ಕೆಟ್ಟೋರಲ್ಲ, ಹಂಗಂತ ಎಲ್ಲರೂ ಒಳ್ಳೆಯವರು ಅಲ್ಲ. ಯಾಕೆ ಈ ಮಾತು ಬಂತು, ಯಾಕೆ ಈ ಅನುಮಾನ ಬಂತು ಅಂತ ನನ್ನ ಕೇಳಿದ್ರೆ, ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಲೇಡಿ ಪಿ ಎಸ್ ಐ ಒಂದು ಪೋಸ್ಕೋ ಕೇಸ್ ಆಗಿದೆ. ಅಂದ್ರೆ ತನ್ನ ಮಗಳ ಮೇಲೆ ಒಬ್ಬ, ಅದು ಏನು ಅಪ್ರಾಪ್ತ ಮಗಳ ಮೇಲೆ ಒಬ್ಬ ಕಾಮಾಂಧ ಎರಗಿದಾನೆ, ಒಂದು ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡಲಿಕ್ಕೆ ಒಂದು ತಾಯಿ ಹೋದ್ರೆ ಆ ತಾಯಿ ಹತ್ರ ಲಂಚ ಪಡ್ಕೋತಾರೆ, ಲಂಚವನ್ನ ಕೊಡಿ ಅಂತ ಕೇಳ್ತಾರೆ. ಆ ತಾಯಿ ಬೇಸತ್ತು ಲೋಕಾಯುಕ್ತಗೆ ಕಂಪ್ಲೇಂಟ್ ಮಾಡ್ತಾರೆ. ಆ ನಂತರ ಈ ಲೇಡಿ ಪೊಲೀಸ್ ಅಲ್ಲಿಂದನೇ ಎಸ್ಕೇಪ್ ಆಗಿ ಇನ್ನೂ ಪೊಲೀಸ್ನವ್ರಿಗೆ ಸಿಕ್ಕಿಲ್ಲ, ಬೇಲ್ಗೆ ಮೂವ್ ಮಾಡ್ಕೋತಾರೆ, ಬೇಲು ರಿಜೆಕ್ಟ್ ಆಗಿದೆ. ಇಷ್ಟು ಕತೆ. ಅಂದ್ರೆ ಅತ್ಯಾಚಾರಿಗಳ ಪರ ನಿಂತ್ಕೊಬಿಡ್ತಾರ ಇವರು ಅಧಿಕಾರಿಗಳು? ಏನ್ ನಡೀತಾ ಇದೆ ಸಮಾಜದಲ್ಲಿ ಅಂತ. ಅಲ್ಲ ರೀ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬರಕ್ ಮೊದ್ಲು ದೇಶಭಕ್ತಿ ಈ ಲೆವೆಲ್ ಅಲ್ಲಿ ಇತ್ತು. ಅವಾಗ ಎಜುಕೇಶನ್ ಕಡಿಮೆ ಇತ್ತು, ಲಿಟ್ರೇಚರ್ ಕಡಿಮೆ ಇತ್ತು. ಇವತ್ತು ಎಲ್ಲಾನು ಶಿಕ್ಷಣವನ್ನ ಪಡ್ಕೊಂಡಿದೀರಾ, ಏಯ್ಟಿ ಪರ್ಸೆಂಟ್ ಶಿಕ್ಷಣ ಪಡ್ಕೊಂಡಿದೀವಿ ನಾವೆಲ್ಲರೂನು. ಅದ್ರಲ್ಲಿ ಏಯ್ಟಿ ಪರ್ಸೆಂಟ್ ಅಲ್ಲಿ ನೀವು ಎಪ್ಪತ್ ಪರ್ಸೆಂಟ್ ಜನ, ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್ ಜನ ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡ್ಬಿಟ್ರೆ ಎಲ್ಲಿಗ್ರಿ ದೇಶ ಉದ್ಧಾರ ಆಗತ್ತೆ? ಕರ್ನಾಟಕ ರಾಜ್ಯ ಭ್ರಷ್ಟಾಚಾರದಲ್ಲಿ ಐದನೇ ಪ್ಲೇಸು ಸ್ನೇಹಿತರೆ. ಇಡೀ ದೇಶ ಅಂತ ತಗೊಂಡ್ರೆ ತೊಂಬತ್ತಾರನೇ ಪ್ಲೇಸ್ ಅಲ್ಲಿ ಇದೆ. ಆದ್ರೆ ಕರ್ನಾಟಕ ರಾಜ್ಯನೇ ಈ ಈ ಪರಿಸ್ಥಿತಿಲಿ ಇದೆಯಲ್ಲ. ಆಯ್ತು, ನೀವೆಲ್ಲೋ ಟ್ರಾಫಿಕ್ ಅಲ್ಲೋ ಇನ್ನೆಲ್ಲೋ ಬೇರೆ ಕಡೆ ಯಾವ್ದೋ ಸಬ್ ರಿಜಿಸ್ಟರ್ ಆಫೀಸಲ್ಲೋ ಇನ್ನೆಲ್ಲೋ ಹಿಂಗೆಲ್ಲ ಲಂಚ ನಡೀತಾ ಇದೆ, ಲಂಚಾವತಾರ ನಡೀತಾ ಇದೆ. ಬಡವರು ಬರು ಬಡವರಾಗೇ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ, ಅಧಿಕಾರಿಗಳು ಮಾತ್ರ ಒಂದು ಮಿಡ್ಲ್ ಕ್ಲಾಸ್ ಅಲ್ಲಿ, ಅಪ್ಪರ್ ಮಿಡ್ಲ್ ಕ್ಲಾಸ್ ಅಲ್ಲಿ ಇದ್ದಾರೆ. ನಿಮ್ ಮಕ್ಕಳನ್ನ ವಾಪಸ್ ಓದಿಸಿ, ಮತ್ತೆ ನೀವು ಲಂಚ ಕೊಡಿ, ವಾಪಸ್ ನೀವು ಲಂಚ ತಗೊಳ್ಳಿ, ಇದನ್ನೇ ಮಾಡ್ತಾ ಇರಿ. ಆದ್ರೆ ಒಂದ್ ಸ್ವಲ್ಪನಾದ್ರೂ ಈ ದೇಶ ಹೆಣ್ಮಕ್ಳಿಗೆ, ಅದ್ರಲ್ಲೂನು ಮಾತೃ ಸ್ವರೂಪ ಅಂತ ಹೇಳಿ ಅನ್ಸ್ಕೊಳ್ಳುವಂತ ಈ ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ ಕೂಡನು, ಅದು ಅಪ್ರಾಪ್ತ ಬಾಲಕಿಯರ ಮೇಲೆ ದೌರ್ಜನ್ಯ ಆದಾಗ್ಲೂನು ಈ ರೀತಿಯಾಗಿ ನಡ್ಕೊಂಡು ಸಾಕ್ಷಿ ನಾಶಗಳನ್ನ ಮಾಡ್ಕೊಂಡು ಕಂಪ್ಲೇಂಟ್ ತಗೊಳ್ಳೋದಕ್ಕೂನು ಲಂಚ ಕೇಳ್ತಾ ಇದ್ದಾರೆ ಅಂತಂದ್ರೆ ಎಲ್ಲಿಗ್ ಬಂದು ನಾವು ನಿಂತಿದೀವಿ?
ಒಂದು ಮಿನಿಮಮ್ ಮಿನಿಮಮ್ ಕರುಣೆ ಅನ್ನೋದಿಲ್ಲ, ಕರ್ಟಸಿ ಅನ್ನೋದಿಲ್ಲ ಅಧಿಕಾರಿಗಳಲ್ಲಿ. ಯಾಕಿಲ್ಲ ಅಂದ್ರೆ ನನ್ ಕೇಳಿ, ನಾನು ಹೇಳ್ತೀನಿ. ಅವರು ಲಂಚ ಕೊಟ್ಬಿಟ್ಟೆ ಆ ಕೆಲ್ಸಕ್ಕೆ ಬಂದಿರ್ತಾರೆ. ಹೆಂಗಾದ್ರೂ ವಸೂಲಿ ಮಾಡ್ಕೋಬೇಕಲ್ಲ. ಅದೆಷ್ಟು ವರ್ಷ ಸರ್ವಿಸಲ್ಲಿ ಇರ್ತಾರೋ ಅವ್ರಿಗೂ ಗೊತ್ತಿಲ್ಲ, ಅವರು ಮಾಡ್ಕೋಬೇಕಲ್ಲ. ಸರಿ ಆಯ್ತು, ಅವ್ರು ಯಾರಿಗೆ ಕೊಟ್ಬಿಟ್ಟು ಬಂದ್ರು? ಪೊಲಿಟಿಷಿಯನ್ಸ್ಗೆ. ಪೊಲಿಟಿಷಿಯನ್ಸ್ ಪೊಲಿಟಿಷಿಯನ್ಸ್ ಕೂಡ ಯಾರು ಕೊಟ್ರು ಲಂಚ? ಅವ್ರು ಹೇಳ್ತಾರೆ, ಏಯ್ ನಾವ್ ಇನ್ವೆಸ್ಟ್ಮೆಂಟ್ ಮಾಡಿಲ್ವಾ, ಓಟ್ಗೆ ಒಂದ್ ಸಾವಿರ ಕೊಟ್ಟಿಲ್ವಾ, ಓಟ್ಗೆ ಐನೂರು ರೂಪಾಯಿ ಕೊಟ್ಟಿಲ್ವಾ? See, I am not blaming blaming ಎಲ್ಲಾ ಪೊಲಿಟಿಷಿಯನ್ಸು ಅಂಡ್ ಎಲ್ಲ ಇವರು ಅಧಿಕಾರಿಗಳು. ಆದ್ರೆ ಏಯ್ಟಿ ಪರ್ಸೆಂಟ್ ನಡೀತಾ ಇದೆ. ಅದಕ್ಕೆ ಐದನೇ ಸ್ಥಾನದಲ್ಲಿದ್ದೀವಿ ಕರ್ನಾಟಕದಲ್ಲಿ ನಾವು. ಸೊ ಹೇಗೆ ನಿರ್ಮೂಲನೆ ಮಾಡೋದು? ಫಸ್ಟು ನೀವು, ನಾವು ಜನಸಾಮಾನ್ಯರು ಯಾರಿದ್ದಾರೆ ಎಲ್ಲರೂ ಓಟಿಗೆ ದುಡ್ಡು ತಗೊಳ್ಳೋದನ್ನ ನಿಲ್ಲಿಸ್ಬೇಕು. ನಾನಂತೂ ತಗೊಂಡಿಲ್ಲಪ್ಪ ಈವರೆಗೂ, ಆತ್ಮಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ತಗೊಳ್ಬೇಡಿ. ಸರಿ, ಅದಿನ್ನು ಎಲೆಕ್ಷನ್ ಬರುವಾಗಲ್ವಾ ಮೇಡಮ್, ಇವಾಗ ಏನು ಅಂತ ಹೇಳಿದ್ರೆ, ಇವಾಗ ನಾವು ಈ ಅಧಿಕಾರಿಗಳಿಗೆ ಹೇಳ್ಬೇಕು, ಪೊಲಿಟಿಷಿಯನ್ಸ್ಗೆ ಹೇಳ್ಬೇಕು, ಈ ಲಂಚವನ್ನ ನಿಲ್ಲಿಸಿ. ಅಟ್ಲೀಸ್ಟ್ ಒಂದು ಐದನೇ ಜಾಗದಲ್ಲಿ ಇರೋದು ಒಂದು ಐವತ್ತನೇ ಜಾಗಕ್ಕೆ ಹೋಗೋ ತರ ಆದ್ರೂ ಮಾಡ್ರಪ್ಪ ಕರ್ನಾಟಕದ ಪೊಲಿಟಿಷಿಯನ್ಸ್ ಅಂಡ್ my ಏನು ರೆಸ್ಪೆಕ್ಟೆಡ್ ಇವರು ಏನು ಅಧಿಕಾರಿಗಳೇ. ಯಾಕೆ ಅಂತ ಕೇಳ್ತಾ ಇದ್ದೀರಾ? ನೋಡಿ, ಅಟ್ಲೀಸ್ಟ್ ಹೆಣ್ಮಕ್ಳು ರೀ, ಅಪ್ರಾಪ್ತ ಹೆಣ್ಮಗಳು ಒಂದು ಆ ಅತ್ಯಾಚಾರ ನಡೆದಿದೆ, ಆಕೆಗೆ ಏನೋ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬಂದಾಗ ಕೂಡ ಆ ಕಂಪ್ಲೇಂಟ್ ಅನ್ನ ತಗೊಳ್ಳೋದಕ್ಕೆ ನೀವು ಲಕ್ಷ ಲಕ್ಷ ಹಣ ಕೇಳ್ತೀರಿ ಅಂತ ಹೇಳಿದ್ರೆ ಮತ್ತೆ ಎಲ್ಲಿಗೆ ಹೋಗ್ಬೇಕು? ಮತ್ತೆ ಎಲ್ಲಿಗೆ ಹೋಗ್ಬೇಕಾ ಹೆಣ್ಮಗಳು? ಯಾರ ಹತ್ರ ಹೋಗಿ ಹೇಳ್ಕೋಬೇಕು? ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಅದ್ರಲ್ಲೂ ಒಬ್ರು ಮಹಿಳಾ ಪೊಲೀಸ್ ಅವರು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಏನ್ರಿ? ಶಾಂತಿ ಸೌಹಾರ್ದತೆ ಕಾಪಾಡ್ಬೇಕು, ರಕ್ಷಣೆ ಕೊಡ್ಬೇಕು. ಎಲ್ರಿ ಎಲ್ಲಿ ರಕ್ಷಣೆ? ಎಲ್ಲಿ ಎಲ್ಲ ಈ ತರ ಲಂಚ ತಗೊಂತಾ ಇದ್ರೆ ಎಲ್ಲಿಂದ ರಕ್ಷಣೆ ಸಿಗತ್ತೆ? ಈಗ ಹದ್ಮೂರು ವರ್ಷ ಬೇಕಾಯ್ತಾ ಸೌಜನ್ಯ ನ್ಯಾಯ ಸಿಗಕ್ಕೆ? ಇನ್ನೂ ಸಿಕ್ಕಿಲ್ಲ. That is secondary, ಯಾರು ಅಂತಾನೆ ಆಗ್ಲಿಲ್ಲ. ಈಗ ನನ್ಗೆ ಅನುಮಾನ ಬರೋದೇನು ಅಂತ ಹೇಳಿದ್ರೆ, ಈ ಕೇಸಲ್ಲೂನು ಎಲ್ಲೋ ಅಧಿಕಾರಿಗಳು ಸರಿಯಾಗಿ ತಿಂತಾ ಇದಾರೇನೋ. ಅವತ್ತಿಂದ ಇವತ್ವರ್ಗುನು ಪ್ರಭಾವಿ ಭ್ರಷ್ಟಾಚಾರ ಏನು ಈ ಅತ್ಯಾಚಾರಿಗಳು, ಪ್ರಭಾವಿ ಅತ್ಯಾಚಾರಿಗಳು ಈ ಭ್ರಷ್ಟಾಚಾರಿಗಳನ್ನ ಒಂದ್ ರೂಪಾಯಿ ಕೊಡೋ ಜಾಗದಲ್ಲಿ ನೂರು ರೂಪಾಯಿ ಕೊಟ್ಟು, ನೂರು ರೂಪಾಯಿ ಕೊಡೋ ಜಾಗದಲ್ಲಿ ಲಕ್ಷ ರೂಪಾಯಿ ಕೊಟ್ಟು ಕೊಂಡ್ಕೊಳ್ತಾ ಇದಾರೇನೋ. ಎಂಟೈರ್ ಸಿಸ್ಟಮ್ ಅನ್ನೇ ಕೊಂಡ್ಕೊಂಡ್ಬಿಟ್ರೆ ಆಗೋಯ್ತಲ್ಲ. ಎಷ್ಟಾದ್ರೂ ಅತ್ಯಾಚಾರ ಮಾಡ್ಬೋದು, ಎಷ್ಟಾದ್ರೂ ಕೊಂದು ಮಣ್ಣಡಿಯಲ್ಲಿ ಮುಚ್ಚಾಕ್ಬೋದು. ಕ್ಲೋಸ್, ಈ ಕಡೆ ಬೈ ಮಾಡ್ಕೊಳ್ಳೋದು, ಈ ಕಡೆ ಕ್ಲೋಸ್ ಮಾಡ್ಬಿಡೋದು. ಓಸಿ ದುಡ್ಡು ಏನ್ ಮಾಡ್ತಾರೆ ಹೇಳಿ? ಯಾರ್ದೋ ದುಡ್ಡು ಎಲ್ಲ ಮುಂದ್ ಜಾತ್ರೆ ಅಂತ ಪ್ರಾಣಗಳನ್ನ ಈ ರೀತಿಯಾಗಿ ಚೆಲ್ಲಾಟ ಆಡ್ತಾ ಇದೀರಿ. ಅದು ಧರ್ಮದ ಹೆಸರಲ್ಲಿ, ನ್ಯಾಯದ ಹೆಸರಲ್ಲಿ. ನ್ಯಾಯ ಕೊಡಿಸ್ತೀವಿ ಅಂತೇಳಿ ಎಸ್ ಐ ಟಿ ರಚನೆ ಆಗಿದೆ. ಯಾರಿಗ್ ಗೊತ್ತು, ಈಗ್ಲೂ ಅಲ್ಲೂನು ಕೇಳಿ ಬರ್ತಾ ಇದೆ, ಬೆಂಕಿ ಇಲ್ದೆ ಹೊಗೆ ಆಡಲ್ಲ, ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ. ಈ ಗಾದೆಗಳೆಲ್ಲ ಚೆನ್ನಾಗ್ ನೆನ್ಪಾಗ್ತಾ ಇದೆ ನನಗೆ. ಬೆಂಕಿ ಇಲ್ದೆ ಹೊಗೆ ಆಡಲ್ಲ ಅಂದ್ರೆ ಕಂಪ್ಲೇಂಟ್ ಕೊಟ್ಟೋರ್ನೇ ಎನ್ಕ್ವೈರ್ ಮಾಡೋದು, ಕಂಪ್ಲೇಂಟ್ ಕೊಟ್ಟಿರೋರ್ನೇ ಟಾರ್ಚರ್ ಮಾಡೋದು.
ಯಾರು ಆರೋಪಿಗಳಿದ್ದಾರೆ? ಒಬ್ಬ ಆರೋಪಿನ ಈವರೆಗೂ ಈ ತನಿಖೆಯಲ್ಲಿ ಏನಾದ್ರು ಅರೆಸ್ಟ್ ಮಾಡ್ಕೊಂಡು ಎನ್ಕ್ವೈರಿ ಮಾಡಿರೋದಿದ್ರೆ ಹೇಳ್ಬಿಡ್ರಪ್ಪ, ನಿಮ್ಮ ಏನು ಡಿಪಾರ್ಟ್ಮೆಂಟ್ಗೊಂದು ದೊಡ್ಡ ನಮಸ್ಕಾರ ಹಾಕ್ಬಿಡ್ತೀವಿ ನಾವು. ಏನ್ರಿ ಮಾಡ್ತಾ ಇದ್ದೀರಾ ಅಧಿಕಾರಿಗಳೇ? ಅಲ್ಲಿ ನೋಡಿದ್ರೆ ಆ ಪಿ ಎಸ್ ಐ ಚಿಕ್ಕಬಳ್ಳಾಪುರದಲ್ಲಿ ಆ ರೀತಿ, ಇಲ್ಲಿ ನೋಡಿದ್ರೆ ಈ ರೀತಿ. ಏನ್ ನಡೀತಾ ಇದೆ ಸಿಸ್ಟಮ್ ಅಲ್ಲಿ? ಜನಸಾಮಾನ್ಯರು ದಂಗೆಗೆದ್ದಿದ್ದಾರೆ ಇವತ್ತು, ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನ್ ನಡೀತಾ ಇದೆ ಹೇಳಿ, ನಮಗೂ ಹೇಳಿ ಅಂತ. ಹೇಳೋರು ಕೇಳೋರು ಯಾರು ಇಲ್ಲದಂಗ ಆಗ್ಬಿಟ್ಟಿದೆ. ಅದೊಂದು ರಾಜ್ಕುಮಾರ್ ಡೈಲಾಗ್ ಇದೆಯಲ್ಲ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತ ಮಾಡ್ಕೊಂಡ್ಬಿಟ್ಟಿದೀರಾ. ಯಾವಾಗ ಕೊಡಿಸ್ತೀರಾ ನ್ಯಾಯ? ನ್ಯಾಯ ಫಸ್ಟ್ ಆಫ್ ಆಲ್ ಸಿಗುತ್ತಾ ಇಲ್ಲ ಹೀಗೆ ಮುಚ್ಚೋಗುತ್ತಾ? ಇಷ್ಟಕ್ಕೆಲ್ಲ ಕಾರಣ ಭ್ರಷ್ಟಾಚಾರ. ಫಸ್ಟಿಗೆ ಎಸ್ ಐ ಟಿ ಮೇಲೆ ಎಸ್ ಐ ಟಿ ಮೇಲೆ ಲೋಕಾಯುಕ್ತ ನಿಗಾ ಇಡಬೇಕು. ನಿಗಾ ಇಟ್ರೆ ಏನೋ ಒಂದು ಮಟ್ಟಕ್ಕೆ ಇದು ತಲುಪ್ಬೋದೇನೋ ಕೇಸು ಅಂತ ನನ್ಗನ್ಸತ್ತೆ. ನಿಗಾ ಇಡ್ಲೇಬೇಕು, ಯಾಕಂದ್ರೆ ಅನುಮಾನ ಬಂದಿದೆ ನಮ್ಗೆ. ನಾವೇನೋ ಅವರು ಹಣ ತಗೊಂಡ್ಬಿಟ್ಟಿದ್ದಾರೆ ಅಥವಾ ನಾವು ನೋಡಿದೀವಿ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾ ಇಲ್ಲ. Lokayukta as soon as possible ಇದ್ರ ಮೇಲೆ ಒಂದು ಕಣ್ಣಿಟ್ರೆ, ನಿಗಾ ಇಟ್ರೆ ಏನಾದ್ರೂ ಒಂದ್ ಸ್ವಲ್ಪ ಒಂದ್ ಸ್ವಲ್ಪನಾದ್ರೂ ನ್ಯಾಯ ಸಿಗೋ ದಾರಿಗೆ ಹೋಗ್ಬೋದೇನೋ. ಇದಕ್ ಮೊದ್ಲು ಯಾರೆಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಆ ಕೇಸಲ್ಲಿ ಕೆಲಸ ಮಾಡಿದ್ದಾರೆ ಅಷ್ಟು ಜನರನ್ನ ಒಂದ್ಸತಿ ತನಿಖೆ ಮಾಡಿದ್ರೆ ಒಳ್ಳೇದು. ಅಷ್ಟು ಜನಕ್ಕೂ ನೋಟಿಸ್ ಇಶ್ಯೂ ಮಾಡಿದ್ರೆ ಒಳ್ಳೇದು. ಯಾರೆಲ್ಲ ಅಲ್ಲಿ ಆಫೀಸರ್ಸ್ ಆಗಿದ್ರು, ಪಿ ಎಸ್ ಐಗಳಾಗಿದ್ರು, ಎಸ್ ಐಗಳಾಗಿದ್ರು, ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗಿದ್ರು, ಎಲ್ಲರನ್ನೂ ಒಂದ್ಸತಿ ಲೋಕಾಯುಕ್ತ ತನಿಖೆ ಮಾಡಿದ್ರೆ ಚೆನ್ನಾಗಿರತ್ತೇನೋ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನೋಡಿ, ಇದು ಎಲ್ಗೂ ಹೋಗ್ತಾ ಇಲ್ಲ, ದಿನ ದಿನ ಮುಂದೆ ಮುಂದೆನೆ ಹೋಗ್ತಾ ಇರೋದ್ರಿಂದ ಈ ವಿಚಾರ ಅದೇನೇ ಇರ್ಲಿ, ಭ್ರಷ್ಟಾಚಾರ ನಿರ್ಮೂಲನೆ ಆದ್ರೆ ಮಾತ್ರ ಅತ್ಯಾಚಾರಿಗಳ ಅಳಿವು. ಒಂದು ಒಂದು request entire department and Bharat ರಾಜಕಾರಣಿಗಳ ಹತ್ರ, ದಯವಿಟ್ಟು ಅದರಲ್ಲೂ ಕರ್ನಾಟಕ ರಾಜಕಾರಣಿಗಳು ಅಂಡ್ ಡಿಪಾರ್ಟ್ಮೆಂಟ್, ಅತ್ಯಾಚಾರ ಅಥವಾ ಈ ಹೆಣ್ಮಕ್ಳ ವಿಚಾರಕ್ಕೆ ಬಂದಾಗ ಅಟ್ಲೀಸ್ಟ್ ನಿಮ್ಮ ಕೈ ಚಾಚೋ ಬುದ್ಧಿನ ಬಿಟ್ಬಿಡ್ರಿ, ಸೂಟ್ ಕೇಸ್ ತಗೊಳ್ಳೋದನ್ನ ಬಿಟ್ಬಿಡ್ರಿ ಅಂತ ಹೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಬೇರೆ ಏನು ಮಾಡಕ್ ಆಗಲ್ವಲ್ಲ, ನಮ್ಮ ಹತ್ರ ಯಾವ ಅಧಿಕಾರನೂ ಇಲ್ಲ. ಅದ್ರಿಂದ ದಯವಿಟ್ಟು ನೀವು ಎಲ್ರೂ ಮನವಿ ಮಾಡ್ಕೊಳ್ಳಿ. ಯಾರೆಲ್ಲ ಈಗ ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಾ, ಇನ್ ಮುಂದೆ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಬಾರ್ದು ಅನ್ಕೊಳ್ತಾ ಇದ್ದೀರಾ, ಎಲ್ರೂ ಒಂದ್ ಮನವಿ ಮಾಡ್ಕೊಳ್ಳಿ. ಈ ದರಿದ್ರ ಭ್ರಷ್ಟಾಚಾರ ನಿಂತ್ರೆ ಅತ್ಯಾಚಾರಿಗಳ ಪರ ನಿಲ್ಲೋರಿರಲ್ಲ, ಆಗ ಅತ್ಯಾಚಾರಿ ಅತ್ಯಾಚಾರಿಗಳನ್ನ ರಕ್ಷಣೆಗೂ ಯಾರು ಇರಲ್ಲ, ಶಿಕ್ಷೆ ಆಗತ್ತೆ ಅನ್ನೋ ಭಯ ಬರತ್ತೆ, ಸಿಸ್ಟಮ್ ಸ್ವಲ್ಪ ಕ್ಲೀನ್ ಆಗತ್ತೆ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ನಿಮ್ ಮುಂದೆ ಇಟ್ಟಿದ್ದೀನಿ. ಅದೇನೇ ಇರ್ಲಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. Thank you friends.